ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು ಬೆಳಗ್ಗೆ ತಿಂಡಿಗೆ ಏನು ಮಾಡ್ತಾಯಿದ್ದೀನಿ ಅಂದರೆ, ಸ್ಪೆಷಲ್ಲಾಗಿ ಒಂದು ತರಕಾರಿ ಅಂದರೆ ಬೀನ್ಸ್. ಕೆಲವ್ರಿಗೆ ಬೀನ್ಸ್ ಇಷ್ಟ ಆಗಲ್ಲ, ನಾನು ಅದರ ಪಲ್ಯ ಟೇಸ್ಟಿಯಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಫಸ್ಟು ಒಂದು 15ರಿಂದ 20 ಅಂದ್ಕೊಳ್ಳಿ ಶೇಂಗಾ ತೊಗೊಂಡಿದ್ದೀನಿ ಒಂದು ತೆವೆಯಲ್ಲಿ. ಈ ಶೇಂಗಾನ ಚೆನ್ನಾಗಿ ಸ್ವಲ್ಪ ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಇದು ಮಾಡಿರಿ ಎಷ್ಟು ಟೇಸ್ಟ್ ಇರುತ್ತಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದರಲ್ಲಿ ಒಂದು ಕೆಂಪು ಮೆಣಸಿನ್ಕಾಯಿ, 4 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇದು ಹಾಕಿದರೆ ತುಂಬ ಟೇಸ್ಟ್ ಇರುತ್ತೆ. ಕೊಯ್ದು ಹಾಕೋ ಬದಲು ಇದು ಹಾಕಬೇಕು. ಇಲ್ಲಿ ನಾನು ಚಿಕ್ಕದಾಗಿ ಕೊಯ್ದಿಟ್ಕೊಂಡಿರೋವಂಥ ಬೀನ್ಸು, ಇದಕ್ಕೆ ಚಿಕ್ಕದಾಗಿ ಕೊಯ್ಕೋಬೋದು. ಇದನ್ನು ನಾನು ಇಷ್ಟೇ ಚಿಕ್ಕದಾಗಿ ಕೊಯ್ಕೊತೇನೆ, ಯಾಕಂದರೆ ನಮ್ಮ ಪಾಪುಗೆ ದಪ್ಪ ದಪ್ಪ ಇದ್ದರೆ ಅದನ್ನು ತೆಗೆದು ತೆಗೆದು ಹಾಕ್ತಾನೆ, ಅದಕ್ಕೋಸ್ಕರ. ಇದ್ರ ಜೊತೆಗೆ ಹಾಗೆ ಒಂದು ದೊಡ್ಡ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದು ಟೊಮೊಟೊ, ನಾಟಿ ಟೊಮೊಟೊ ಇದು ದೊಡ್ಡದಿತ್ತು, ಅದಕ್ಕೆ ಒಂದೇ ಟೊಮೊಟೊ ತೊಗೊಂಡಿನಿ. ಯಾಕಂದರೆ ಇದು ಸ್ವೀಟ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಹುಳಿ ಇರಲಿ ಅಂತ ಒಂದು ಟೊಮೊಟೊ ತೊಗೊಂಡಿದ್ದೀನಿ ಸಾಕು ಅಂತ. ಹಾಗೆ ಇಲ್ಲಿ ರುಬ್ಕೊಳಕ್ಕೆ ನೋಡಿ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ ಚಿಕ್ಕ ಜಾರಲ್ಲಿ, ಒಂದೆರಡು ಬೆಳ್ಳುಳ್ಳಿ, ಒಂದೇ ಎರಡು ಹಸಿ ಶುಂಠಿ ತುಂಡು ತೊಗೊಂಡಿದ್ದೀನಿ. ಸ್ವಲ್ಪನೇ ತೊಗೊಳ್ಳಿ, ಜಾಸ್ತಿ ಏನು ಬೇಕಾಗಲ್ಲ. ಇದಕ್ಕೆ ಈಗ ನೋಡಿ, ಇದಕ್ಕೀಗ ಸ್ವಲ್ಪ ಹುರಿದಿರೋ ಅಂಥ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕೆಂಪು ಮೆಣಸಿನ್ಕಾಯಿ ಇಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಮನೇಲಿ ಇತ್ತು ಅಂತ ಹಾಕಿದೆ, ಯಾಕಂದರೆ ಕಲರ್ ಚೆನ್ನಾಗಿರುತ್ತೆ ಅಂತ. ಶೇಂಗಾ ಬೀಜನ ಸಿಪ್ಪೆ ತೆಗೆದಾದ್ರೂ ಹಾಕ್ಕೋಬೋದು, ಹಂಗೆ ಹಾಕ್ಕೋಬೋದು. ನಾನು ಹಂಗೆ ಹಾಕ್ಕೊತಾ ಇದ್ದೀನಿ, ಏನು ಪರವಾಗಿಲ್ಲ. ಇದನ್ನು ಸಣ್ಣಕ್ಕೆ ಸಣ್ಣಕ್ಕಂದರೆ ಅಷ್ಟು ಸಣ್ಣಕ್ಕಲ್ಲ, ಸ್ವಲ್ಪ ದಪ್ಪ ದಪ್ಪಂಗೆ ರುಬ್ಕೊಂಬರೋಣ. ಇದನ್ನು 2 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದೆರಡು ಕರಿಬೇವು ಸಣ್ಣಕ್ಕೆ ಇಟ್ಕೊಳ್ಳಿ, ಒಂದು ಕಡಲೆಬೇಳೆ, ಒಂಚೂರು ಕಡಲೆಬೇಳೆ ಹಾಕ್ಕೊಳ್ಳಿ. ಟೇಸ್ಟ್ ಇರುತ್ತೆ, ಒಂದ್ಸಲ ಈ ಥರ ಮಾಡಿ ನೋಡಿ. ಹಾಗೆ ಒಂಚೂರು ಜೀರಿಗೆ, ಸ್ವಲ್ಪ ಸಾಸಿವೆ. ನೋಡಿ, ಯಾವತ್ತು ಇದು 3 ಹಾಕ್ಲಾರ್ದೆ 4 ಹಾಕ್ಲಾರ್ದೆ ನಾವು ಉದ್ದಿನಬೇಳೆ ಹಾಕಬಾರ್ದು, ಯಾಕಂದರೆ ಫಸ್ಟೇ ಬೆಂದೋಗ್ಬಿಡುತ್ತಂತ ಒಂಚೂರು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಈ ಥರ ಟೇಸ್ಟಿಯಾಗಿ ಒಂದ್ಸಲ ಮಾಡಿ ನೋಡಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ, ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟ್ ಟೈಮ್ ಇದೇ ಥರ ಮಾಡ್ಕೊಂಡು ಕೊಡು ಅಂತ ಕೇಳ್ತಾರೆ ಮನೇಲಿ. ನೋಡಿ, ಈ ಥರ ಇದೊಂದು ಸ್ವಲ್ಪ ಸ್ವಲ್ಪ ಕ್ರಿಸ್ಪಿ ಆಗಲಿ, ಆಮೇಲೆ ಈರುಳ್ಳಿ ಹಾಕೋಣ. ನೋಡಿ, ಒಂದು ಸ್ವಲ್ಪ ಸ್ವಲ್ಪ ಟೈಮಲ್ಲೇ ಆಗ್ಬಿಡುತ್ತೆ ಇದಿಷ್ಟು ಮಾಡೋಷ್ಟಲ್ಲೇ. ನೋಡಿ, ಆಯಿತು. ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಯಾಕಂದರೆ ಇದು ಈರುಳ್ಳಿ ಚೆನ್ನಾಗಿ ಬೇಗನೆ ಸಾಫ್ಟ್ ಆಗುತ್ತೆ ಅದಕ್ಕೆ.
ಇದೊಂದು ಸ್ವಲ್ಪ ಈರುಳ್ಳಿನೂ ನೀರು ಬಿಟ್ಕೊಳುತ್ತಲ್ಲ, ಇದಕ್ಕೆ ಜಾಸ್ತಿ ನೀರಿಂದು ಏನೂ ಬೇಡ, ಹಂಗೆ ಹಬೆಯಲ್ಲೇ ಬೇಯುವಂಥ ತರಕಾರಿ ಇದು, ಜಾಸ್ತಿ ನೀರು ಬೇಕಾಗಲ್ಲ. ಒಂದು ಅರ್ಧ ಲೋಟದಷ್ಟಿದ್ರೆ ಸಾಕು ನೀರು. ನೋಡಿ, ಚೆನ್ನಾಗಿ ಎಣ್ಣೆ ಬಿಟ್ಕೊಂಡೈತೆ. ಇದು ಟ್ರಾನ್ಸ್ಪರೆನ್ಸ್ ಆಗಿದೆ. ಅದಕ್ಕೆ ನಾನು ನೋಡಿ ಆಯಿಲೆಲ್ಲ ಬಿಡ್ತಾ ಇದೆ. ಈ ಥರ ಮಾಡಿ ಹಾಕಿ ನೋಡಿ ನೀವು. ಟೊಮೊಟೊ ಬೇಗ ಬೇಯುತ್ತೆ. ಈಗ ಟೊಮೊಟೊ ಹಾಕ್ತಾಯಿದ್ದೀನಿ. ಆಯಿಲಲ್ಲಿ ಉಪ್ಪಿನ ಅಂಶ ಬಂದುಬಿಟ್ಟಿರುತ್ತಲ್ಲ, ಅದಕ್ಕೆ ಬೇಗ ಅಂದರೆ ಬೇಗ ಬೆಂದೋಗ್ಬಿಡುತ್ತೆ ಇದು. ಇದು ಸಾಫ್ಟ್ ಆಗಲಿ ಒಂದು ನಿಮಿಷ. ನೋಡಿ, ಇದು ತುಂಬ ಸಾಫ್ಟ್ ಆಯಿತು. ಈ ಥರ ಸಾಫ್ಟ್ ಆದಾಗ ನಾವು ಬೀನ್ಸ್ನ ಚೆನ್ನಾಗಿ ತೊಳೆದು ಕೊಯ್ದಿಟ್ಕೊಂಡಿರೋಂಥ ಬೀನ್ಸ್ ಫುಲ್ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಬಿಟ್ಟು ಒಂದು ನಿಮಿಷ ಇದರದ್ದು ಮುಚ್ಚಳ ಮುಚ್ಚಿಬಿಡೋಣ. ಒಂದು 5 ನಿಮಿಷ ಮುಚ್ಚಿಬಿಡೋಣ. ನೋಡಿ, ಸ್ವಲ್ಪ ಬೆಂದಂಗಾಗಿದೆ, ನೋಡಿ ನೀರು ಬಿಟ್ಕೊಂಡಿದೆ. ಹಿಂಗೆ ಬೇಯ್ತಾ ಇರುವಾಗಲೇ ನಾವು ರುಬ್ಬಿ ಇಟ್ಕೊಂಡಿದ್ವಿ. ನೋಡಿ, ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದು ಕಲರಾಗಿ ಕಾಣಿಸ್ತಾ ಇದೆಯಲ್ಲ, ಇದೇ ಕಾರಣಕ್ಕೆ ನಾವು ನೋಡಿ ರುಬ್ಬಿಟ್ಕೊಂಡಿರೋದನ್ನ ಇದಕ್ಕೆ ತರಿ ತರಿಯಾಗಿ ರುಬ್ಕೋಬೇಕು ಈ ಥರ. ಅದಕ್ಕೆ ನೋಡಿ ಕಲರು ರೆಡ್ಡು ಗ್ರೀನು ಬಂದಿದೆಯಲ್ಲ, ಅದಕ್ಕೋಸ್ಕರ ರೆಡ್ ಚಿಲ್ಲಿ ಇದ್ದರೆ ಹಾಕ್ಕೊಳ್ಳಿ ಅಂದಿದ್ದು. ಇದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಟೇಸ್ಟಿ ಇರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ, ಮಕ್ಕಳಿಗೆ ಅಂತೂ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ನಿಮಗೆ ಇನ್ನೂ ಮಸಾಲ ಗಿಸಾಲ ಬೇಕು, ಜಾಸ್ತಿ ಜನ ಇದ್ದಾರೆ ಅಂತಂದರೆ ಮನೆಯಲ್ಲಿ ಕಿರ್ಶಣಿ ಕಾಳಿನ ಪೌಡ್ರ್ ಇರುತ್ತಲ್ಲ, ಅದು ಬೇಕಾದ್ರೆ ಹಾಕ್ಕೋಬೋದು. ಮತ್ತು ಶೇಂಗಾ ಪುಡಿ, ಬೇರೆ ಬೇರೆ ಪೌಡರ್ ಚಟ್ನಿ ಪುಡಿಗಳು ಇರ್ತಾವಲ್ಲ, ಅದು ಒಂದು ಸ್ಪೂನ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಇದರಲ್ಲೇ ಇಷ್ಟೇ ಸಾಕು ಅಂತ. ಹಾಗೆ ಆವಾಗಲೇ ರುಬ್ಬಿ ಇಟ್ಕೊಂಡಿದ್ನಲ್ಲ ಇದ್ರದ್ದು ಮಸಾಲದ್ದು ಸ್ವಲ್ಪ ನೀರು, ಒಂದು ಟೇಬಲ್ ಸ್ಪೂನು, ಒಂದು ಗ್ಲಾಸು, ಅಂದರೆ ಚಿಕ್ಕ ಗ್ಲಾಸಲ್ಲಿ ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಚಿಕ್ಕ ಗ್ಲಾಸ್, ಇದು ಫುಲ್ ಅದಿಷ್ಟರಲ್ಲೇ ಬೆಂದು ಹೋಗ್ಬಿಡ್ಬೇಕು. ಇಷ್ಟೇ ನೋಡಿ, ಇದನ್ನು ಬೇಯಲಿ.
ಇದನ್ನೀಗ ಮುಚ್ಚಿಬಿಡೋಣ. ಒಂದೆರಡು ಮೂರು ಕುದಿ ಬರಲಿ, ಬಂದಾದಮೇಲೆ ತೋರಿಸ್ತೇನೆ. ಪಲ್ಯ ರೆಡಿ ಆಗ್ಬಿಟ್ಟಿರುತ್ತೆ. ನೋಡಿ, ಚಪಾತಿ ಆಯಿತು, ಪಲ್ಯನೂ ರೆಡಿ ಆಯಿತು. ಪಲ್ಯ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ವಾಸನೆ ಬರುತ್ತೆ. ನೀವು ಬೇಕಾದ್ರೆ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ನನ್ನ ವೀಡಿಯೋಸ್ನ ಶೇರ್ ಮಾಡೋದಿದ್ದರೆ ಮಾಡಿ, ನಾನೇನು ಬಲವಂತ ಮಾಡಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಚಪಾತಿ ಒಳಗೆ ಒಂದು ಸ್ವಲ್ಪ ಕ್ಯಾರೆಟು ಕೊತ್ತಂಬರಿನೂ ಹಾಕಿದ್ದೀನಿ. ಚಪಾತಿ ಒಳಗಿನ್ನೂ ಟೇಸ್ಟಿ ಬರಲಿ ಅಂತ ತುಂಬ ಚೆನ್ನಾಗಿರುತ್ತೆ ಇದ್ರ ಜೊತೆ ಕಾಂಬಿನೇಷನು. Thank you. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಹಾಗೆ ನನ್ನ ನೈಟು 9 ಓ ಕ್ಲಾಕಿಗೆ ನನ್ನ ಲೈವ್ ಇರುತ್ತೆ. ಯಾರ್ಯಾರಿಗೆ ಇಷ್ಟ ಇರುತ್ತೆ ಅವ್ರು ಬಂದು ಜಾಯಿನ್ ಆಗ್ಬೋದು. Thank you.